Welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶ್ರುತಿ ತಾಯಿನ ಡ್ಯಾನ್ಸ್ ಕ್ಲಾಸ್ ಹತ್ರ ಶಾಂತಿ ಬರಕ್ಕೆ ಹೇಳಿರ್ತಾರೆ. ಏನು ಬೀಗ್ರೆ ಇಲ್ಲಿಗೆ ಬರಕ್ಕೆ ಹೇಳಿದ್ದೀರಾ ಅಂತ ಶೀಲಾ ಕೇಳ್ತಾರೆ. ಯಾಕೆ ಶ್ರುತಿ ಬಂದಿಲ್ವಾ, ಏನು ವಿಷಯ ಬೀಗ್ರೆ ಅಂತ ಶೀಲಾ ಕೇಳಿದಾಗ, ಹೌದೌದು ನಿಮ್ಮ ಮಗಳ ಬಗ್ಗೆ ಮಾತಾಡೋಕೇನೆ ನಿಮ್ಮನ್ನ ಇಲ್ಲಿ ಕರೆದಿರೋದು. ಅಲ್ಲಿ ಮಾತಾಡಿದರೆ ನಿಮ್ಮ ಗೌರವ ನಿಮ್ಮ ಮಗಳ ಗೌರವ ಎಲ್ಲ ಹಾಳಾಗುತ್ತೆ. ಆ ಹೂ ಕಟ್ಟೋಳ ಮುಂದೆ ಇದೆಲ್ಲ ಮಾತಾಡಬಾರ್ದು ಅಂತ ಇಲ್ಲಿ ಕರೆಸಿದ್ದೀನಿ ನಿಮ್ಮನ್ನ. ನೋಡಿ, ನಿಮ್ಮ ಮಗಳದು ತುಂಬ ಜಾಸ್ತಿ ಆಗ್ತಾ ಇದೆ, ಅವಳಿಗೆ ಒಂದು ಸ್ವಲ್ಪ ನೀವು ಬುದ್ಧಿ ಹೇಳಿ. ಶ್ರುತಿಯಿಂದಾಗಿ ನನಗೆ ಎಷ್ಟೆಲ್ಲ ಅವಮರ್ಯಾದೆ ಆಗ್ತಾ ಇದೆ ನಿಮಗೆ ಗೊತ್ತಿದೆಯಾ? ಅವಳು ನನ್ನ ಮಾನ ಮರ್ಯಾದೆ ಎಲ್ಲ ತೆಗಿತಾ ಇದ್ದಾಳೆ ಮನೆಯವ್ರ ಮುಂದೆ. ಚಿಕ್ಕ ಮಗು ಥರ ಆಡ್ತಾಳೆ, ಒಬ್ರಿಗೂ ಸ್ವಲ್ಪನೂ ಗೌರವ ಕೊಡಲ್ಲ. ಅವಳಿನ್ನೂ ಚಿಕ್ಕ ಮಗು ಅಲ್ಲ ಅಂತ ಅವಳಿಗೊಂದು ಸ್ವಲ್ಪ ತಿಳಿಸಿ ಬುದ್ಧಿ ಹೇಳಿ. ಬೇರೆ ಎಲ್ಲ ಮಾತಾಡ್ತಾಳೆ, ಇದು ಗೊತ್ತಾಗಲ್ವಾ ಅವಳಿಗೆ ಅಂತ ಶಾಂತಿ ಬೈದಾಗ, ಏನು ಮಾತಾಡ್ತಿದ್ದೀರಾ ಬಿಗ್ರೆ, ನಂಗೊಂದು ಅರ್ಥ ಆಗ್ತಾ ಇಲ್ಲ. ನೀವು ಸರಿಯಾಗಿ ಬಿಡಿಸಿ ಹೇಳಿದ್ರೆ ನಂಗೆ ಅರ್ಥ ಆಗುತ್ತೆ. ಯಾವ ವಿಷಯಕ್ಕೆ ನನ್ನ ಮಗಳಿಗೆ ಬೈತಾ ಇದ್ದೀರಾ, ಸರಿಯಾಗಿ ಬಿಡಿಸಿ ಹೇಳಿ ಅಂತ ಶೀಲಾ ಕೇಳ್ತಾರೆ. ಏನಾಗಿದೆ ಅಂತ ನಾನು ಹೇಳ್ತೀನಿ, ಮೊದಲು ಸ್ಟೇಟಸ್ ತೆಗೆದು ನೋಡಿ ನಿಮ್ಮ ಮಗಳು ಏನು ಸ್ಟೇಟಸ್ಗೆ ಏನು ಹಾಕಿದಾಳೆ ಅಂತ. ಶೀಲಾ ಅವರು ಸ್ಟೇಟಸ್ ನೋಡಿ, ಏನು ಬೀಗ್ರೆ ಹೋಳಿ ಆಡಿದ್ದೀರಾ, ನಿಮ್ಮ ಮುಖಕ್ಕೆಲ್ಲ ಬಣ್ಣ ಹಾಕೊಂಡು ಈ ಥರ ಹೋಳಿ ಆಡಿದಿರಲ್ಲ ಅಂತ ಫೋಟೋ ನೋಡಿ ನಗ್ತಾ ಇರ್ತಾರೆ. ಇದೆಲ್ಲ ಮಾಡಿರೋದು ನಿಮ್ಮ ಮಗಳು ಎಡವಟ್ ಮಾಡಿದಾಳೆ ನೋಡಿ. ನಾ ಇಟ್ಟೇನೋ ಸುರಿದೋಯ್ತು, ನಾನು ಅಷ್ಟರಲ್ಲಿ ಅಲ್ಲಿಗೆ ಹೋಗಿ ನಿಂತ್ಕೊಂಡೆ. ಇನ್ನೊಂದು ಜೊತೆ ಸೇರ್ಕೊಂಡು ನನ್ನನ್ನು ಕೇವಲವಾಗಿ ನೋಡ್ತಾಳೆ, ಅವಳ ಜೊತೆ ಸೇರ್ಕೊಂಡು ನೋಡಿ ನಕ್ಕೊಂಡು ಪಿನ ತೆಗೆದು ಫೋಟೋನ ಸ್ಟೇಟಸ್ಗೆ ಹಾಕಿದಾಳೆ. ಸಾಲದಕ್ಕೆ ಜೋಕರ್ ಅಂತ ಬೇರೆ ಹೇಳ್ತಾ ಇದ್ದಾಳೆ. ಅನ್ಕೊಂಡಿದ್ದಾಳೆ ಅವಳು, ಅತ್ತೆಯನ್ನ ಗೌರವನ ಸ್ವಲ್ಪನಾದ್ರೂ ಇಲ್ವಲ್ಲ ಅವಳಿಗೆ. ಬೇಜಾರು ಮಾಡ್ಕೊಂಡು ಶಾಂತಿ ಕೂಗಾಡ್ತಾಳೆ, ಏನೋ ಗೊತ್ತಿಲ್ಲದೆ ಮಾಡಿದಾಳೆ ಬಿಗ್ರೆ, ಒಬ್ಬಳೆ ಮಗಳಲ್ವಾ ಅವಳನ್ನ, ಅದಕ್ಕೆ ತುಂಬಾ ಚೆನ್ನಾಗಿ ಸಾಕಿದೀವಿ, ಅವಳಿಗೆ ಒಳ್ಳೇದು ಕೆಟ್ಟದ್ದು ಏನೋ ಅರ್ಥನೇ ಆಗಲ್ಲ. ಎಲ್ಲರ ಹತ್ರನೂ ತಮಾಷೆಯಾಗಿ ಮಾತಾಡ್ಕೊಂಡು ಹೋಗಿ ಈ ತರ ಎಡವಟ್ ಮಾಡ್ಕೊಂತಾಳೆ, ಅವಳಿಗೆ ಗೊತ್ತಾಗೋದಿಲ್ಲ, ನೀವೇ ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಅಂತ ಶೀಲಾ ಹೇಳ್ತಾರೆ. ಅಡ್ಜಸ್ಟ್ ಮಾಡ್ಕೊಳೋದು ಇನ್ನು ಎಷ್ಟಂತ ಅಡ್ಜಸ್ಟ್ ಮಾಡ್ಕೊಳ್ಳಿ ನಾನು ನಾನು ಹೋಗ್ಲಿ ಹೋಗ್ಲಿ ಅಂತ ಸುಮ್ಮನೆ ಇದ್ದೀನಿ, ಏನು ಮಾತಾಡ್ಬಾರ್ದು ಅಂತ ಸುಮ್ಮನೆ ಇದ್ರು ಪದೇ ಪದೇ ಅವಳು ನನಗೆ ಅವಮಾನ ಮಾಡ್ತಾನೆ ಇದ್ದಾಳೆ. ಅದರಲ್ಲೂ ಹೂ ಕಟ್ಟೋಳ ಜೊತೆ ಸೇರ್ಕೊಂಡು ನನಗೆ ಪ್ರತಿ ಸಲಿನೂ ಅವಮಾನ ಮಾಡ್ತಾನೆ ಇರ್ತಾಳೆ. ಪ್ರತಿ ಸರಿನೂ ನನಗೆ ಅವಮಾನ ಆಗ್ತಾ ಇದ್ರೆ ನಾನು ಇದನ್ನ ನೋಡ್ಕೊಂಡು ಸುಮ್ಮನೆ ಇರ್ಬೇಕಾ? ಆ ಮನೇಲಿ ಶ್ರುತಿ ಮತ್ತೆ ರೋಹಿಣಿ ಇಬ್ರು ಚೆನ್ನಾಗಿರ್ಬೇಕು ಅಂತ ಹೇಳಿ ಮತ್ತೆ ರೋಹಿಣಿ ಮತ್ತೆ ಶ್ರುತಿನ ನಾನು ವಹಿಸ್ಕೊಂಡು ಮಾತಾಡ್ತೀನಿ. ಆದ್ರೆ ಅವಳು ನನ್ನ ಮೇಲೆ ಉಲ್ಟಾ ಹೊಡಿತಾಳೆ. ಇದನ್ನೆಲ್ಲ ನೋಡ್ಕೊಂಡು ನಾನು ಯಾಕೆ ಸುಮ್ಮನಿರ್ಬೇಕು? ಶೀಲಾ ಅವ್ರ ಹತ್ರ ಕೋಪ ಮಾಡ್ಕೊಂಡು ಶಾಂತಿ ಮಾತಾಡಿದ ತಕ್ಷಣನೇ ಅವಳು ಮಾಡಿದ ತಪ್ಪು ಬಿಗ್ರೆ, ಅವಳನ್ನ ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ, ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಶೀಲಾ ಅಲ್ಲಿಂದ ಹೊರಟು ಹೊರಗೆ ಬರ್ತಾರೆ. ಎಷ್ಟೆಲ್ಲ ಮಾತಾಡ್ತಾ ಇದ್ದಾರೆ, ನನ್ನ ಮಗಳ ಬಗ್ಗೆನೇ ಮಾತಾಡೋಕೆ ಇವ್ರಿಗೆ ಯೋಗ್ಯತೆ ಇದೆಯಾ? ನನ್ನ ಮಗಳು ಏನೇ ಮಾಡಿದ್ರು ಅದು ಸರಿಯಾಗೇ ಇರುತ್ತೆ. ನನ್ನ ಮಗಳ ಬಗ್ಗೆನೇ ಇಷ್ಟೆಲ್ಲ ಮಾತಾಡಿದ್ದಾರೆ ಅಂದಮೇಲೆ ಸುಮ್ಮನೆ ಇರಬಾರ್ದು, ಇವ್ರಿಗೆ ಏನಾದರೂ ಒಂದು ತಕ್ಕ ಪಾಠ ಕಲಿಸ್ಲೇಬೇಕು. ಇವ್ರ ಮನೇಲಿ ಇವ್ರು ಹೇಗೆ ನೆಮ್ಮದಿಯಾಗಿರ್ತಾರೋ ಅಂತ ನಾನು ನೋಡೇ ಬಿಡ್ತೀನಿ. ಈಗ ನಾನು ಹೋಗಿ ಮೀನನ್ನು ಕಾಂಟ್ಯಾಕ್ಟ್ ಮಾಡಿ ಅವಳಿಗೆ ಸರಿಯಾಗಿ ಬೈತೀನಿ. ಆ ವಿಷಯ ಸೂರ್ಯನ್ ಗೊತ್ತಾಗುತ್ತೆ. ಸೂರ್ಯ ಮತ್ತೆ ಮನೇಲಿ ಹೋಗಿ ಜಗಳ ಮಾಡ್ತಾನೆ. ಆಗ ರವಿ ಶ್ರುತಿ ನಮ್ಮ ಮನೆಗೆ ಬರ್ತಾರೆ. ಆಗ ನನ್ನ ಮಗಳು ಮತ್ತೆ ಅಳಿಯ ಇಬ್ರು ನನ್ನ ಮನೆಯಲ್ಲೇ ಇರ್ತಾರೆ. ಶೀಲಾ ಅನ್ಕೊಂಡು ಮೀನಂಗ್ ಫೋನ್ ಮಾಡಿ, ಮೀನಾ ಎಲ್ಲಿದ್ಯಾ, ಜೊತೆ ಮಾತಾಡ್ಬೇಕಿತ್ತು ಅಂದಾಗ, ಯಾಕಂಟಿ ಏನ್ ಮಾತಾಡ್ಬೇಕಿತ್ತು, ಆಮೇಲೆ ಗೊತ್ತಾಗುತ್ತೆ ಎಲ್ಲಿದ್ಯಾ ಅಂತ ಮೊದ್ಲೇ ಹೇಳು. ಶ್ರುತಿ ತಾಯಿ ಹೇಳಿದ ತಕ್ಷಣನೇ, ಆಂಟಿ ನಾನು ಇಲ್ಲೇ ದೇವಸ್ಥಾನದಲ್ಲಿದ್ದೀನಿ, ಇಲ್ಲಿಗೆ ಬನ್ನಿ ಅಂತ ಮೀನಾ ಕರೀತಾಳೆ. ನಾನು ಈಗಲೇ ಬರ್ತಾ ಇದ್ದೀನಿ, ನೀನು ಅಲ್ಲೇ ಇರು, ನಾನು ತುಂಬಾ ಮುಖ್ಯವಾದ ವಿಷಯ ಮಾತಾಡ್ಬೇಕು. ಶೀಲಾ ಮೀನಾ ಇರೋ ದೇವಸ್ಥಾನಕ್ಕೆ ಬರ್ತಾರೆ. ಏನಂಟಿ ಏನಾಯ್ತು, ಯಾಕೆ ಮಾತಾಡ್ಬೇಕು ಅಂತ ಹೇಳಿದ್ರಿ, ಶ್ರುತಿ ಬಗ್ಗೆ ಏನಾದ್ರೂ ಹೇಳ್ಬೇಕಿತ್ತಾ ಅಂತ ಮೀನಾ ಕೇಳಿದಾಗ, ಅಮ್ಮ ತಾಯಿ, ನಿನ್ನಿಂದಾಗಿ ನನ್ನ ಮಗಳು ಶ್ರುತಿ ಅನ್ನೋಳು ಅವಳ ಹೆಸರು ಹಾಳು ಮಾಡ್ಕೊತಾ ಇದ್ದಾಳೆ. ನಿನ್ನಿಂದಾಗಿ ಅವಳಿಗೆ ಬರೀ ಕೆಟ್ಟ ಹೆಸರು ಬರ್ತಾ ಇದೆ. ಅವಳು ಹಾಳಾಗೋದ್ರ ಜೊತೆಗೆ ಶ್ರುತಿ ಹತ್ರ ಬೈಸ್ಕೊಳ್ಳೋದು ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲ. ನೀನು ಯಾಕೆ ಈ ಥರ ಮಾಡ್ತಾ ಇದೀಯಾ? ನಮ್ಮ ಶ್ರುತಿ ಒಳ್ಳೆ ಹೆಸರು ತಗೋಬಾರ್ದು, ಹಾಗೆ ಅತ್ತೆ ಜೊತೆ ಚೆನ್ನಾಗಿರ್ಬಾರ್ದು ಅಂತಾನ? ಅತ್ತೆ ಸೊಸೆ ಇಬ್ರು ಜಗಳಾಡ್ಬೇಕು ಅಂತ ಈ ಥರ ಎಲ್ಲ ಮಾಡ್ತಾ ಇದೀಯಾ? ನಿನಗೇನೋ ನಿಮ್ಮ ಅತ್ತೆ ಬೈತಾರೆ, ಅದಕ್ಕೆ ಶ್ರುತಿಗೂ ನಿಮ್ಮ ಅತ್ತೆ ಬೈ ಬೈಯೋ ಥರ ಮಾಡ್ತಾ ಇದೀಯಾ ಅಂತ ಕೋಪ ಮಾಡ್ಕೊಂಡು ಶೀಲಾ ಹೇಳ್ತಾರೆ. ಆಂಟಿ, ನನ್ನ ತಂಗಿ ಇದ್ದಂಗೆ, ನಾನು ಅವಳಿಗೆ ಯಾವತ್ತೂ ಬೈಸೋದಿಲ್ಲ, ಯಾಕೆ ಈ ಥರ ಮಾತಾಡ್ತಿದ್ದೀರಾ ಅಂದಾಗ, ಹೌದು ಶ್ರುತಿ ಇವರು ಎಷ್ಟೆಲ್ಲ ಬೈದ್ರು ಗೊತ್ತಾ, ಮೊದಲನೇ ಸಾರಿ ಅವ್ರು ಈ ಥರ ಎಲ್ಲ ಮಾತಾಡಿದ್ದು, ಏ ಎಷ್ಟೊಂದು ಬೇಜಾರಾಯ್ತು. ಇವತ್ಲವರೆಗೂ ನನ್ನ ಮಗಳಿಗೆ ಯಾರು ಆ ಥರ ಬೈದಿರ್ಲಿಲ್ಲ. ಅದರಲ್ಲಿ ಅವಳ ಅತ್ತೆನೇ ಈ ಥರ ಮಾತಾಡಿದ್ದಾರೆ ಅಂದ್ರೆ ಅವಳು ಸಹಿಸ್ಕೊಂತಾಳೆ ಅಂತ ಅನ್ಕೊಂಡಿದೀಯ? ಅದಕ್ಕೆ ಕಾರಣ ನೀನೇ. ನಿಮ್ಮ ಅತ್ತೆನೂ ಕೂಡ ಅದೇ ಮಾತು ಹೇಳಿದ್ರು, ಈ ಮೀನನಿಂದನೇ ಎಲ್ಲ ಆಗ್ತಾ ಇರೋದು ಅಂತ. ನನ್ನ ಮಗಳ ಸಹವಾಸ ಬಿಟ್ಟು ನಮ್ಮ ಮಗಳಿಂದ ದೂರ ಇರು, ನಿನ್ನಿಂದಾಗಿ ನನ್ನ ಮಗಳಿಗೆ ಯಾವುದೇ ಥರ ತೊಂದರೆ ಆಗ್ಬಾರ್ದು. ಕೋಪ ಮಾಡ್ಕೊಂಡು ಶೀಲಾ ಬೈದಾಗ ಮೀನಾ ತುಂಬಾ ಬೇಜಾರು ಮಾಡ್ಕೊಂಡು, ನೋಡಿ ಆಂಟಿ, ಇವತ್ತು ಶ್ರುತಿ ಬಗ್ಗೆ ಆ ಥರ ಶ್ರುತಿ ಕೆಟ್ಟದಾಗಬೇಕು ಅಂತ ಬಯಸ್ತೋಳಲ್ಲ, ನಾನು ತುಂಬಾನೇ ಪ್ರೀತಿ ಮಾಡ್ತೀನಿ, ಹಾಗೆ ತುಂಬಾ ಚೆನ್ನಾಗಿ ನೋಡ್ಕೊಂತೀನಿ, ಹೋಗಿ ಹೋಗಿ ಅವಳನ್ನ ಕೆಟ್ಟದ್ ಬಯಸ್ತೀನ ಆಂಟಿ ಅಂತ ಬೇಜಾರು ಮಾಡ್ಕೊಂಡು ಮೀನಾ ಹೇಳ್ತಾಳೆ. ನನಗದೆಲ್ಲ ನಿನ್ ಪುರಾಣ ಬೇಕಾಗಿಲ್ಲ, ನಾನು ಇಷ್ಟು ದಿನ ಮೀನಾ ಒಳ್ಳೆಯವಳು ಅಂತ ಅನ್ಕೊಂಡಿದ್ದೆ, ನನ್ನ ಮಗಳಿಗೆ ಈ ಥರ ಎಲ್ಲ ಅಪವಾದ ಬರ್ತಾ ಇದೆ ಅಂದ್ರೆ ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ನನಗೆ ನನ್ನ ಮಗಳು ಮಾತ್ರ ಮುಖ್ಯ, ನೀನು ಯಾವುದು ಯಾವುದೇ ಕಾರಣಕ್ಕೂ ನನ್ನ ಮಗಳಿಂದ ಒಂದು ಸ್ವಲ್ಪ ದೂರ ಇರೋದೇ ಒಳ್ಳೇದು, ಹಿಂಗಾಗಿ ಅವಳು ಅವಳ ಅತ್ತೆ ಹತ್ರ ಬೈಸ್ಕೊಳ್ಳೋದನ್ನ ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲ ಅಂತ ಕೋಪ ಮಾಡ್ಕೊಂಡು ಶೀಲಾ ಹೇಳ್ತಾರೆ ಅಂತ ಹೇಳಿ ಶೀಲಾ ಅವರು ಅಲ್ಲಿಂದ ಹೋಗ್ತಾರೆ. ಆಗ ಮೀನಾ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.